ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ದೇಹ ಮತ್ತು ಮನಸ್ಸಿಗೆ ಇರತಕ್ಕಂಥ ಸಂಬಂಧದ ಬಗ್ಗೆ ಏನು ಹೇಳ್ದ, ಆತ್ಮ ಅಂತಕ್ಕಂಥದ್ದು ದೇಹ, ಮನಸ್ಸು, ಬುದ್ಧಿ, ಇಂದ್ರಿಯ ಇವೆಲ್ಲವುಗಳ ಹಿಂದೆ ಪ್ರತ್ಯೇಕವಾಗಿರುವಂಥದ್ದು. ಅದು ಏನನ್ನೂ ಮಾಡಲ್ಲ, ಆದರೆ ಎಲ್ಲವನ್ನೂ ನೋಡ್ತಾ ಇರುತ್ತೆ ಅನ್ನುವಂಥ ಮಾಹಿತಿಯನ್ನು ತಿಳಿಸಿದ. ಶರೀರ ನಶ್ವರ, ಅದು ಹೋಗ್ತಾ ಇರುತ್ತೆ, ಆದರೆ ಆತ್ಮ ಎಲ್ಲೂ ಹೋಗದೆ ಅದು ಶಾಶ್ವತವಾಗಿರುತ್ತೆ, ಬೇರೆ ದೇಹದೊಳಗೆ ಪ್ರವೇಶ ಮಾಡ್ತಾ ಇರುತ್ತೆ ಅನ್ನುವಂಥ ಮಾಹಿತಿಯನ್ನು ಹೇಳಿ, ಮತ್ತೆ ಅದೇ ರೀತಿಯ ದೇಹ ಆತ್ಮವನ್ನು ಕುರಿತಾದಂಥದ್ದೇ ಮತ್ತಷ್ಟು ವಿವರಣೆಯನ್ನು ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ ಅರ್ಜುನನಿಗೆ. ಮುಂದುವರೆದು ಹೇಳ್ತಾನೆ, ವೇದ ವಿನಾಶಿನಂ ನಿತ್ಯಂ ಯ ಏನಮಜಮವ್ಯಯಂ ಕಥಂ ನ ಪುರುಷ ಪಾರ್ಥ ಕಂ ಘಾತಯತಿ ಹಂತಿಕಂ ಅಂತ. ಅಂದರೆ ಈತ ಅವಿನಾಶಿ ಮತ್ತು ನಿತ್ಯನಾದವನು, ಅಂದರೆ ಶಾಶ್ವತವಾಗಿರುವಂಥವನು, ಮತ್ತು ಅಜ. ಅಜ ಅಂತಂದರೆ ಅರ್ಥ ಶ್ರೇಷ್ಠ ಮತ್ತು ಒಂದು ದೈವ ಸಮಾನವಾದಂಥದ್ದು ಅಜ, ಮತ್ತು ಅವ್ಯಯ, ಕಳೆದು ಹೋಗದೇ ಇರ್ತಕ್ಕಂಥವನು. ವ್ಯಯ ಅಂದರೆ ಕಳೆದು ಹೋಗೋದು, ಅವ್ಯಯ ಅಂದರೆ ಕಳೆದು ಹೋಗದೇ ಇರ್ತಕ್ಕಂಥದ್ದು. ಇವೆಲ್ಲ ಗುಣಗಳು ಇರುವಂಥ ಮನುಷ್ಯನಲ್ಲಿ ಇವೆಲ್ಲ ಗುಣಗಳಿರುವಂಥ ಆತ್ಮ ಇದೆ ಅನ್ನೋದನ್ನು ಯಾರು ಸರಿಯಾಗಿ ತಿಳ್ಕೊಂಡಿರ್ತಾರೋ ಅವನು ಯಾರನ್ನೂ ಕೊಲ್ಲೋದೂ ಇಲ್ಲ ಮತ್ತು ಯಾರನ್ನೂ ಕೊಲ್ಲಿಸುವುದೂ ಇಲ್ಲ ಅಂತ ಶ್ರೀಕೃಷ್ಣ ಹೇಳ್ತಾನೆ. ಇವತ್ತೇನು ಸಮಾಜದಲ್ಲಿ ಕೊಲೆಗಳು ನಡೀತಾ ಇದೆ, ಆ ಕೊಲೆಗಳನ್ನು ಮಾಡುವಂಥವ್ರು ಮಾಡಿಸುವಂಥವ್ರು ಈ ಶ್ರೀಕೃಷ್ಣನ ವಾಕ್ಯವನ್ನು, ಈ ಮಾತನ್ನು ಎಷ್ಟೆಷ್ಟು ಸ್ಪಷ್ಟವಾಗಿ ತಿಳ್ಕೊತ ಹೋಗ್ತಾರೋ ಅಷ್ಟಷ್ಟು ಈ ಕೊಲೆಗಳು ನಿಲ್ತಾ ಹೋಗ್ತವೆ. ಯಾಕೆಂತಂದರೆ ಈ ಶರೀರವನ್ನು ನಾವು ಹತ್ಯೆ ಮಾಡಿದರೆ ಅದರೊಳಗಿನ ಆತ್ಮ ಎಲ್ಲೂ ಹೋಗಲ್ಲ, ಅದು ಇದ್ದೇ ಇರುತ್ತದು. ಅದು ನಿತ್ಯವಾದದ್ದು ಮತ್ತು ಅದು ಅಜ ಮತ್ತು ಶಾಶ್ವತ, ಅದು ಅವ್ಯಯ ಅಂತ ಯಾರು ತಿಳಿದಿರ್ತಾನೋ ಅವನು ಕೊಲ್ಲೋದು ಇಲ್ಲ, ಕೊಲ್ಲಿಸೋದು ಇಲ್ಲ. ಆತ್ಮನ ನೈಜವಾದಂಥ ಸ್ಥಿತಿಯನ್ನು ಅರಿತುಕೊಂಡಿರುವಂಥವನು ಇನ್ನೊಬ್ಬನನ್ನು ಕೊಲ್ಲಿಸೋದಿಲ್ಲ ಮತ್ತು ತಾನೂ ಕೊಲ್ಲೋದಿಲ್ಲ.
ಅನ್ನುವಂಥ ಮಾಹಿತಿಯನ್ನು ಹೇಳ್ತಾ ಇದ್ದಾನೆ. ಆತ್ಮವನ್ನು ಏನೂ ಮಾಡಿದರೂ ಕೂಡ ಅದು ನಾಶವಾಗದೇ ಇರುವಂಥದ್ದು. ಸೂರ್ಯ ಹುಟ್ಟೋದು ಮತ್ತು ಮುಳುಗೋದು ಎಷ್ಟು ಸಹಜವೋ ಹಾಗೆ ಒಂದು ಕಡೆ ಪ್ರದೇಶಗಳಿಗೆ ಸೂರ್ಯ ಉದಯಿಸ್ತಾನೆ ಮತ್ತು ಸಂಜೆ ಅಸ್ತಮ ಆಗ್ತಾನೆ. ಆದರೆ ಸೂರ್ಯ ಹೋಗ್ತಾನ? ಇಲ್ಲ, ಇನ್ನು ಬೇರೆ ಪ್ರದೇಶಗಳಿಗೆ ಉದಯಿಸಿರ್ತಾನೆ, ನಮಗೆ ಅಸ್ತನಾಗಿರ್ತಾನೆ, ಮುಳುಗಿರ್ತಾನೆ. ಹಾಗೆ ಈ ಆತ್ಮನೂ ಕೂಡ ಈ ಶರೀರದಲ್ಲಿ ನಶಿಸಿ ಹೋದ ಶರೀರವನ್ನು ಬಿಟ್ಟು ಬೇರೆ ಶರೀರಕ್ಕೆ ಹೋಗುತ್ತೆ ಅನ್ನುವಂಥದ್ದನ್ನು ಹೇಳ್ದ. ಮತ್ತೆ ಮುಂದುವರೆದು, ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ ಅನ್ಯಾನಿ ಸಂಯಾತಿ ನವಾನಿ ದೇಹಿ ಅಂತ ಹೇಳಿದ. ಮನುಷ್ಯ ಧರಿಸುವಂಥ ಬಟ್ಟೆಗಳು ಹೊಲಸಾದಾಗ ಅಥವಾ ಹರಿದೋದಾಗ ಅವನ್ನ ತೆಗೆದುಹಾಕ್ಬಿಟ್ಟು ಹೊಸ ಬಟ್ಟೆಯನ್ನು ಧರಿಸ್ತಾನೆ. ಹಾಗೆ ಈ ಆತ್ಮನೂ ಕೂಡ ಹರಿದು ಹೋದಂಥ, ನಶಿಸಿ ಹೋದಂಥ ಶರೀರವನ್ನು, ಜೀರ್ಣವಾದಂಥ ಶರೀರವನ್ನು ಬಿಟ್ಟು ಬೇರೆ ಶರೀರವನ್ನು ಪ್ರವೇಶ ಮಾಡುತ್ತೆ. ಈ ದೇಹ ಅಂತಕ್ಕಂಥದ್ದು ನಶಿಸಿ ಹೋಗುವಂಥದ್ದು, ಜೀರ್ಣವಾಗುವಂಥದ್ದು. ಆ ಜೀರ್ಣವಾದ ಶರೀರವನ್ನು ಬಿಟ್ಟು ಹೊಸ ದೇಹವನ್ನು ಅದು ಪ್ರವೇಶ ಮಾಡುತ್ತೆ ಅಂತ ಹೇಳ್ದ. ಸ್ವಾಭಾವಿಕವಾಗಿ ಜಗತ್ತಿನಲ್ಲಿ ನಾವು ಹುಟ್ಟು ಮತ್ತು ಸಾವುಗಳ ಬಗ್ಗೆ ಬೇರೆದೇ ಆದಂಥ ಭಾವನೆಯನ್ನು ಇಟ್ಕೊಂಡಿದ್ದೀವಿ. ಆದರೆ ಶ್ರೀಕೃಷ್ಣ ತಿಳಿಸುವಂಥ ವಿಷಯನೇ ಬೇರೆ. ಈ ಹುಟ್ಟು ಸಾವುಗಳ ಬಗ್ಗೆ ಒಂದು ಜನನ ಆಯಿತು ಅಂತಂದರೆ ಆ ಮಗು ಅಳ್ತಾ ಇರುತ್ತೆ, ಅದು ಅತ್ತಷ್ಟು ಪೋಷಕರಿಗೆ ಖುಷಿ ಆಗ್ತಾ ಇರುತ್ತೆ. ಮಗು ಅಳಬೇಕು, ಇಲ್ಲದೇ ಇದ್ರೆ ಧ ಗಾಬರಿ ಆಗುತ್ತೆ, ಧಾವಂತ ಆಗುತ್ತೆ. ಮಗು ಅಳ್ಳಿಲ್ಲ ಅಂದರೆ ಹುಟ್ಟಿದಾಗ ಅದು ಅಳ್ತಾ ಇರುತ್ತೆ ಈ ಪ್ರಪಂಚಕ್ಕೆ ಬಂದು. ಆದರೆ ಬೇರೆಯವರೆಲ್ಲ ಖುಷಿ ಪಡ್ತಾ ಇರ್ತಾರೆ. ಸಾವು ಆದಾಗ ಅದು ಹೊರಟೋಗುತ್ತೆ ಆ ಶರೀರ, ಎಲ್ಲರೂ ಅಳುತ್ತಿರ್ತಾರೆ, ದುಃಖಿಸ್ತಾ ಇರ್ತಾರೆ. ಆದರೆ ಆ ಆತ್ಮ ಈ ಜೀರ್ಣವಾದ ಶರೀರ ಇದು ಹೊರಟು ಹೋಗಿರುವಂಥ ಶರೀರ ಇದು ಅಂಥೇಳಿ ಅದು ಬೇರೆ ಶರೀರವನ್ನು ಹುಡುಕಿಕೊಂಡು ಹೊರಟೋಗುತ್ತೆ. ಹೀಗೆ ಶರೀರ ಮತ್ತು ಆತ್ಮದ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿಯನ್ನು ಶ್ರೀಕೃಷ್ಣ ನಮಗೆಲ್ಲರಿಗೂ ಕೂಡ ತಿಳಿಸಿದ್ದಾನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.